ಹುಬ್ಬಳ್ಳಿಯ ವಿದ್ಯಾರ್ಥಿನಿ ಹತ್ಯೆ ಹಿನ್ನೆಲೆಯಲ್ಲಿ ರಾಜ್ಯ ಬಿಜೆಪಿ ಅಧ್ಯಕ್ಷ ಬಿ.ವೈ. ವಿಜಯೇಂದ್ರ ಹುಬ್ಬಳ್ಳಿಯಲ್ಲಿಂದು ಕುಟುಂಬದ ಸದಸ್ಯರನ್ನು ಭೇಟಿ ಮಾಡಿ ಸಾಂತ್ವನ ಹೇಳಿದರು. ಈ ವೇಳೆ ಅವರು, ರಾಜ್ಯ ಸರ್ಕಾರ ಪ್ರಕರಣವನ್ನು ಸಿಐಡಿಗೆ ವಹಿಸಿದೆ. ಆದರೆ ಪೊಲೀಸರ ತನಿಖೆ ಸಮಂಜಸವಾಗಿ ನಡೆಯುವುದಿಲ್ಲ. ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆಯಾಗಬೇಕು. ಕುಟುಂಬದ ಸದಸ್ಯರಿಗೆ ನ್ಯಾಯ ಸಿಗಬೇಕು. ರಾಜ್ಯದಲ್ಲಿ ಮಹಿಳೆಯರ ಸುರಕ್ಷತೆಗೆ ಸರ್ಕಾರ ಆದ್ಯತೆ ನೀಡಬೇಕು ಎಂದು ಹೇಳಿದರು.
ರಾಜ್ಯಾದ್ಯಂತ ಹೋರಾಟ ಆದ ನಂತರ ಹೋರಾಟಗಳು ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಸಿ ಒ ಡಿ ತನಿಖೆಗೆ ಕೊಟ್ಟಿದೆ. ಆದರೆ ತನಿಖೆ ನಡೀತಾ ಇರ್ತಕ್ಕಂಥ ನಿಧಾನಗತಿ, ಒಬ್ಬನ ಅರೆಸ್ಟ್ ಮಾಡಿದ್ದಾರೆ, ಒಬ್ಬನ ಒಳಗೆ ಹಾಕಿದ್ದಾರೆ ಬಿಟ್ಟರೆ ಇನ್ಯಾರನ್ನೂ ಕೂಡ ಇನ್ನೂ ಕೂಡ ಮಾತನಾಡ್ಸೋಕ್ಕೂ ಹೋಗಿಲ್ಲ. ಸ್ವತಃ ನೇಹಾ ಅವ್ರ ತಂದೆ ಇನ್ನೂ ನಾಲ್ಕೈದು ಜನ ಹೆಸರುಗಳನ್ನು ನೀಡಿದ್ರೂ ಸಹ ಅವ್ರು ಯಾರನ್ನು ಇನ್ನೂ ಇನ್ನೂವರೆಗೂ ತನಿಖಾ ಸಿ ಒ ಡಿ ಕಡೆಯಿಂದ ಅವ್ರನ್ನ ಸಂಪರ್ಕನೂ ಕೂಡ ಮಾಡಿಲ್ಲ, ಅವ್ರನ್ನ ಮಾತಾಡ್ಸಕ್ಕಂಥ ಗೋಜಿಗೂ ಕೂಡ ಹೋಗಿಲ್ಲ.